ಕಷ್ಟಗಳು ಇರದೇ ಇದ್ರೆ ಜೀವನಕ್ಕೆ ಏನು ಮಜಾ ಅದ ಹೇಳಿ? ನಾವೆಲ್ಲರೂ ಏನು ಬಯಸ್ತೀವಿ? ಆರಾಮಿರ್ಬೇಕು ನೋಡ್ರಿ ಅನ್ನ. ಆರಾಮಿರ್ಬೇಕಂದ್ರೆ ಏನು? ಕಮ್ಮ ಕುರ್ಚಿ ಮೇಲೆ ಕೂಡ್ಬೇಕು, ಈ ಕಡೆನೂ ಹೊಳ್ಳಂಗಿಲ್ಲ ಈ ಕಡೆನೂ ಹೊಳ್ಳಂಗಿಲ್ಲ, TV ನೋಡ್ಕೊಂತ ಮಿರ್ಚಿ ಮಂಡಳ ಹಣಿಬೇಕಟ್ಟ. ಅಲ್ಲ, ಕುರ್ಚಿ ಮೇಲೆ ಕುಂತು ಈ ಕಡೆನೂ ಹೊಳ್ಳಂಗಿಲ್ಲ ಈ ಕಡೆನೂ ಹೊಳ್ಳಂಗಿಲ್ಲ, ಇಷ್ಟೇ ಕೂಡದ ಭಾಳ ಆರಾಮ್ರಿ ಅಂದ್ರೆ ಕುಣ್ಯಾಗ ಹೆಣನೂ ಹಂಗೆ ಕುಂತಿರ್ತಾವ, ಈ ಕಡೆನೂ ಹೊಳ್ಳಲ್ಲ ಈ ಕಡೆನೂ ಹೊಳ್ಳಲ್ಲ ಅವು. ಅಂದ್ರೆ ಯಾವ ಮನುಷ್ಯನ ಜೀವನದಲ್ಲಿ ಕಷ್ಟ ಇಲ್ಲ ಅವ ಕುಣ್ಯಾಗಿನ ಹೆಣ ಇದ್ದಂಗ. ಮತ್ತು ಯಾರ ಜೀವನದಲ್ಲಿ ಕಷ್ಟಗಳು ಬಂದಾವ, ಸ್ಟಿಲ್ they are alive, ಅವ್ರು ಜೀವಂತದಾರ ಅಂತ ತಿಳ್ಕೊಬೇಕು. ಇದು ಸತ್ಯ ದರ್ಶನ. ಅಕ್ಕ ಮಹಾದೇವಿ ಅಂತಳ, ದೇವನೇ ನನಗೆ ಆರಾಮ ಇಡಬೇಡ, ಕಷ್ಟ ಕೊಡು ನೀ ಸ್ವಲ್ಪ. ನನಗೆ ಹೆಂಗೆ ಮಾಡು ಅಂದ್ರೆ ಮನಿ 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 ಅಡ್ಡಾಡಿ ಭಿಕ್ಷಾ ಬೇಡುವಂಗ ಮಾಡು. ಅಕ್ಕನ ಬದುಕು ಎಷ್ಟು ಮಸ್ತ್ ಐತೆ, ಅವರು ಬದುಕಿದ ರೀತಿಗಳನ್ನು ನೋಡುವುದಷ್ಟೇ. ಅಕ್ಕ ಅಂತಾಳ, ನನಗೆ ಮನಿ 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 ಅಡ್ಡಾಡಿ ಭಿಕ್ಷಾ ಬೇಡುವಂಗ ಮಾಡು ದೇವನೇ. ಅಡ್ಡಾಡಿ ನೀಡಿಸ್ಕೊಳ್ಳಕ್ಕೆ ಹೋದಾಗ ಮನೆಯವ್ರು ನೀಡ್ಲಾರ್ದಂಗೆ ಮಾಡು ದೇವನೇ. ಅಕಸ್ಮಾತ್ ಅವ್ರು ನೀಡಿದ್ರು ಅಂದ್ರೆ ನನಗೆ ತಟ್ಟೆಯೊಳಗೆ ಬೀಳ್ದಂಗೆ ಮಾಡು. ಅಕಸ್ಮಾತ್ ನೀಡಿದ್ದು ಬಿತ್ತು ಅಂದ್ರೆ ಅವ್ರು ನೀಡಿದ್ರೊಳಗೆ ಅದನ್ನು ಕೆಳಗೆ ಬೀಳಂಗೆ ಮಾಡು. ಅಕಸ್ಮಾತ್ ಆ ಕೆಳಗೆ ಬಿದ್ದಿದ್ದು ನಾ ತೆಗೆದುಕೊಳ್ಳುವುದಕ್ಕಿಂತ ಮುಂಚೆ ಸುನಗ ಎತ್ತಿಕೊಂಡು ಹೋಗುವಂತೆ ಮಾಡ ಚನ್ನಮಲ್ಲಿಕಾರ್ಜುನ. ನಾಯಿ ತಗೊಂಡು ಹೋಗಂಗೆ ಮಾಡೋದನ್ನು ಬದುಕುವ ರೀತಿ ಅಷ್ಟೇ ಇದು. ಅದಕ್ಕೆ ಜೀವನದ ಮೇಲೆ ಕಷ್ಟ ಸುಖಗಳು ಬರ್ತಾವ, ಸ್ವಲ್ಪ ಕಷ್ಟ ಬೇಡ್ತಿರ್ಬೇಕು ಮನುಷ್ಯ, ಚಾಲೆಂಜಿಂಗ್ ಇರ್ತೈತೆ ಅಷ್ಟ ಲೈಫ್. ಆರಾಮ್ ಆರಾಮ್ ಆರಾಮ ಹರಾಮ್ ಹೇ ಅಂತಾರೆ. ಆರಾಮ್ ಅಂದ್ರೆ ಏನು ಮಜಾ? ರಿಸ್ಕ್ ಇಲ್ಲ ಅಂದ್ರೆ ಥ್ರಿಲ್ ಅಲ್ಲ ಲೈಫ್ನೊಳಗೆ. ರಿಸ್ಕ್ ಇಲ್ಲ ಅಂದ್ರೆ ಥ್ರಿಲ್ಲ ಇರೋದಿಲ್ಲ ಲೈಫ್ನೊಳಗೆ. ಅದಕ್ಕೆ ಮನುಷ್ಯಾಗ ಒಂದಿಷ್ಟು ಇರ್ಬೇಕು ಹಂಗಷ್ಟು. ಹೌದ್ರಿ, ಕಷ್ಟಗಳು ಕಷ್ಟಗಳಂತಾರಲ್ಲ, ಎಷ್ಟು ಟೈಪರ ಬರ್ತಾವು ನಮಗೆ ಗೊತ್ತಾಗುವಲ್ದಲ್ಲ. ಅವು 100 ಇರಲಕ್ಕಿರದ 3 ಅದಾವಷ್ಟ. 100 ಕಷ್ಟಗಳಿರಲಿ, ಇರದ 3. ಒಂದು ಶರೀರದಿಂದ ಕಷ್ಟ ಬರ್ತೈತಿ, ಇನ್ನೊಂದು ಮನಸ್ಸಿನಿಂದ ಕಷ್ಟ ಬರ್ತೈತಿ, ಇನ್ನೊಂದು ದೈವದಿಂದ ಕಷ್ಟ ಬರ್ತೈತಿ ಅಷ್ಟು. ಇವು ಮೂರ. ಎಷ್ಟು 100 ಇದ್ರೂ ಈ ಮೂರದ್ರೊಳಗನ ಮುಕ್ತಾಯ ಆಗ್ತಾವಷ್ಟು ಅವು. ಶರೀರದಿಂದ ಏನು ಕಷ್ಟಗಳು ಬರ್ತಾವಂದ್ರೆ ಶರೀರದ ಇಚ್ಛೆ, ಅದನ್ನು ದೊರಕದಿರುವಿಕೆ. ಈಗ ನನಗೆ ಶರೀರಕ್ಕೆ ಅನ್ನ ಬೇಕಾತು, ಅನ್ನ ಸಿಗುವುದಿಲ್ಲ. ನೆಳ್ಳು ಬೇಕಾತು, ನೆಳ್ಳು ಸಿಗಲಿಲ್ಲ. ದುಡ್ಡು ಬೇಕಾತು, ಅಡಚಣೆ ಆಯ್ತು. ಶರೀರಕ್ಕೆ ರೋಗ ಬಂತು. ಇದು ಶರೀರದ ಕಷ್ಟಗಳು. ಎರಡನೇದ್ದೇನು ಅಂದ್ರೆ ಮನಸ್ಸಿನ ಕಷ್ಟಗಳು. ಮನಸ್ಸಿನ ಕಷ್ಟಗಳೇನಂದ್ರೆ ಯಾರೋ ಏನೋ ಒಂದಂದ್ರು ಮನಸ್ಸಿಗೆ ತಪ್ಪಾಗಕ್ಕೆ ಶುರು ಆಕೈತಿ. ಇನ್ನು ಒಂದು ಹೊಸ ಮನೆ ಕಟ್ಸಿರ್ತೀರಿ, ಮಂದಿಗೆ ಊಟಕ್ಕೆ ಎದಕ್ಕೆ ಹೇಳ್ತೀರಿ ಹೇಳ್ರಿ?
ಹೊಸ ಮನೆ ಕಟ್ಟಿಸ್ದಾಗ ಎದಕ್ಕೆ ಹೇಳ್ತಾರೆ ಊಟಕ್ಕೆ? ಬಂದವರೆಲ್ಲ ಮಸ್ತ್ ಮನೆ ಕಟ್ಟಿಸ್ಯಪ್ಪ ಅಂತ ಹೇಳಕ್ಕೆ ಕರೆಸಿರ್ತಾರೆ ಅಷ್ಟವ್ರು. ಒಬ್ಬ ಬಂದು ಅಕಸ್ಮಾತ್ ಎಲ್ಲ ಮನೆ ನೋಡಿ ಅವ ಹೆಂಗಾಗೈತ್ರಿ ಮನೆ ಅಂದ, ಅಲ್ಲ ಅಲ್ಲೊಬ್ಬ ಒಂದು ಹೋಗಿದ್ದೆ ಮೊನ್ನೆ ಅವಂದು ಮಸ್ತ್ ಇತ್ತಂತಂದ್ರೆ ಅವ್ನ ತಲೆ ಹೆಂಗಾಗಬಾರ್ದು. ನಿಮ್ಮನ್ನ ಎದಕ್ಕೆ ಕರೆಸಿ ಊಟ ಎದಕ್ಕೆ ಹಾಕ್ಸ್ಯ ನಾವು? ಒಂದೊಂದು ಥಾಲಿಗೆ 100 ರೂಪಾಯಿ ಕೊಟ್ಟು ನನ್ನ ಮನೆ ಚಲೋ ಇಲ್ಲ ಅಂತ ಹೇಳಿಸ್ಕೊಳಕ್ಕೆ ಕರ್ದ ನಾನು. ಅಂದ್ರೆ ಒಂದು ಯಾರೋ ಏನೋ ಅಂದ್ರು ತಲೆಗೆ ತಾಪಕ್ಕೈತಿ. ಅಕಸ್ಮಾತ್ ನಿಮಕ್ಕಿಂತ ಇವ್ರು ಭಾರಿ ಚಂದ ಅದಾರ ನೋಡಂದ್ರೆ ತಲೆಗೆ ತಾಪಕ್ಕೈತಿ. ಅಂದ್ರೆ ಒಟ್ಟ ನಮಗಿಂತ ನಾವ ಮಿಸ್ ಯೂನಿವರ್ಸ್ ಇರ್ಬೇಕನ್ನೋರು. ಯಾ ಯೂನಿವರ್ಸ್ ಏನು ಇಲ್ಲ ಈ ಯೂನಿವರ್ಸ್ನೊಳಗೆ. ಇವತ್ತೊಬ್ರು ಯೂನಿವರ್ಸ್ ಇದ್ರೆ ಮುಂದಿನ ವರ್ಷ ಒಬ್ರು ಯೂನಿವರ್ಸ್ ಅದಾರ, ಖಾಯಂ ಯೂನಿವರ್ಸ್ ಯಾರೂ ಇಲ್ಲ. ಯೂನಿವರ್ಸ್ ಅನ್ನೋದು ಯೂನಿವರ್ಸಲ್ಲಿ ಇಲ್ಲ ಇಲ್ಲೆಲ್ಲಿ. ಹಿಂಗೆ ತಿಳ್ಕೊಳ್ಳೋದಷ್ಟೇ ಮನುಷ್ಯ. ಒಂದಿಷ್ಟು ಯಾರ್ದೋ ನಮ್ಮ ಮನೆ ಮಗ್ಗಲು ಒಂದು ನಮ್ಮದು ಸ್ವಲ್ಪ ಸಣ್ಣದಿತ್ತು, ಎತ್ತರ ಹಾಕಿಸಿದ್ರು ಅಂದ್ರೆ ಸಮಾಧಾನ ಆಗೋದಿಲ್ಲ, ತಾಪಾಗಕ್ಕೆ ಶುರು ಆಗ್ತೈತಿ ಮನಸ್ಸು. ಇದು ಮನಸ್ಸಿನ ದುಃಖಗಳು. ಒಂದಿಷ್ಟು ದೈವದಿಂದ ದುಃಖ ಬರ್ತೈತಿ. ದೈವದಿಂದ ಏನು ದುಃಖ ಬರ್ತೈತಿ ಅಂದ್ರೆ, ಈಗ ಸುಮ್ಮನೆ ಬಾತ್ರೂಮ್ನಾಗ ಸ್ನಾನ ಮಾಡ್ತಿರ್ತೀವಿ, ಕಾಲು ಜಾರಿ ಬೀಳ್ತೀವಿ, ಯಾರೂ ನುಗ್ಸಿಲ್ಲ, ಕಾಲು ಮುರ್ಕೊಂತೀವಿ. ಈಗ ಹುಡುಗ ಚಲೋ, morally ethically he is good, ಏನು ಕುಡಿಯಂಗಿಲ್ಲ, ತಿನ್ನಂಗಿಲ್ಲ, ಒಂದು ಅಡಿಕೆ ಹೋಳು ಹಾಕಂಗಿಲ್ಲ, ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ತಾನೆ. ಇದು ದೈವ ಅಷ್ಟೇ, ನಾವು ಏನೋ ನಮ್ಮ ಕೈಯಾಗ ಯಾರ ಕೈಯಾಗೂ ಇಲ್ಲ ಇದು ಅಷ್ಟೆ. ಎಷ್ಟೋ ಜನರಿಗೆ ತಾಯಂದರಿಗೆ ಮಕ್ಕಳಾಗಿರುವುದಿಲ್ಲ. ದವಾಖಾನಿಗೆ ತೋರಿಸಿರ್ತಾರ, ಎಲ್ಲ ಮೆಡಿಕಲ್ ಕ್ಲೀನ್ ಇರ್ತೈತಿ, ಯಜಮಾನ್ ಕಡೆ ತೊಂದರೆ ಇಲ್ಲ, ಹೆಂಡತಿ ಕಡೆ ತೊಂದರೆ ಇಲ್ಲ, IVF ಮಾಡಿಸಿರ್ತಾರ, ಆದರೂ ಮಕ್ಕಳಾಗಿಲ್ಲ. ಆಯುರ್ವೇದಾಚಾರ್ಯರು ಏನಂತಾರೆ ಇದಕ್ಕಂದ್ರೆ ದೈವ ಅಷ್ಟೇ. ಮತ್ತು ತಿಳ್ಕೊಳ್ಳೋದು, ಹಿಂದೆ ಸುನಾಮಿ ಬಂದಿತ್ತು. ಸುನಾಮಿ ಬಂದಾಗ ಮನುಷ್ಯ ತನ್ನೆರಡೂ ಮಕ್ಕಳನ್ನು ಕರ್ಕೊಂಡು ಸಮುದ್ರದ ದಂಡೆಗೆ ಹೋಗಿದ್ದ. ಮಕ್ಕಳಿಗೆ ಏನೋ ಚಾಕ್ಲೇಟ್ ಬಿಸ್ಕೆಟ್ ತರ್ಬೇಕಂತ ಹೋದ, ಸುನಾಮಿ ಬಂದು ತನ್ನ ಎರಡೂ ಮಕ್ಕಳನ್ನ ಎಳ್ಕೊಂಡು ಹೋಗಿತ್ತು. ಮನೆಗೆ ಬಂದು ಗಂಡ ಹೆಂಡತಿ ಅಂತಾರ, ಮಕ್ಕಳ ಹೋದ್ಮೇಲೆ ನಾವ್ಯಾಕೆ ಬದುಕ್ಬೇಕಂತ ಇಬ್ಬರು ಸಮುದ್ರ ಹಾರಕ್ಕೆ ಹೋಗಿದ್ರು. ಆಶ್ಚರ್ಯ ಏನಂದ್ರ, ಇವರು ಮಕ್ಕಳು ತಗೊಂಡು ಹೋಗಿತ್ತು ಸಮುದ್ರ, ಕೆಲವೊಂದಿಷ್ಟು ತಂದೆ ತಾಯಿಗಳು ತಗೊಂಡು ಹೋಗಿತ್ತು, ಅವರು ಮಕ್ಕಳು ಉಳಿದಿದ್ರಲ್ಲಿ. ಅವಾಗ ಇವರಿಬ್ಬರು ಏನು ಮಾಡಿದ್ರು, ನಮಗೆ ಮಕ್ಕಳಿಲ್ಲ, ಅವರಿಗೆ ತಂದೆ ತಾಯಿ ಇಲ್ಲ, ಈ ಮಕ್ಕಳ ನಮ್ಮ ಮಕ್ಕಳಾಗ್ಲಿ ಅಂದ್ರು ಅವರು. ಎಷ್ಟೋ ಜನರಿಗೆ ಮಕ್ಕಳಾಗಿರುವುದಿಲ್ಲಲ್ಲ. ಸತ್ಯ ಏನು ತಿಳ್ಕೊಬೇಕು ಅಂದ್ರೆ, ಮಕ್ಕಳು ಯಾವಾಗಲೂ ಹೊಟ್ಟೆಯಾಗ ಹುಟ್ಟುವುದಿಲ್ಲ, ಮಕ್ಕಳು ಹೃದಯದೊಳಗೆ ಹುಟ್ಟುತ್ತಾರ ಅನ್ನುವ ಸತ್ಯ ಜಗತ್ತಿಗೆ ಅರ್ಥ ಆಗಬೇಕಷ್ಟೆ. ದೈವ ಅಷ್ಟೇ. ಅದನ್ನು ಶರೀರದಿಂದ ಕಷ್ಟ ಬರ್ತೈತಿ, ಮನಸ್ಸಿನಿಂದ ಬರ್ತೈತಿ, ದೈವದಿಂದ ಬರ್ತೈತಿ. ಹೌದು, ಇವು ಬರ್ತಾವಲ್ಲ, ಮತ್ತು ಬಗೆಹರಿಸ್ಕೊಳ್ಳೋದು ಹೆಂಗೆ ಹೇಳ್ರಿ? ಮೊದಲು ಹೇಳಿ ಹೋದ್ರೆ ಕಡೆ ಬಂದಿದ್ದ ಬಗೆಹರಿಸ್ಕೊಳ್ಳೋದು ಹೇಳ್ರಿ. ನಮಗೆ ಎದಿ ಕುಂತೈತಿ, ಈಗ ಎದಿ ಮೇಲೆ ಕುಂತೈತಿ ಅಂತಾರೆ ಎಷ್ಟೋ ಮಂದಿ.
ಇದಕ್ಕೆ ಹಿರಿಯರು ಜ್ಞಾನಿಗಳು ಮೂರು ಸೂತ್ರಗಳ, ಎಷ್ಟ ಕಷ್ಟ ಬರಲಪ್ಪ ಒಂದು ಮೂರು ಸೂತ್ರ ಪಾಲನೆ ಮಾಡಿ ಜೀವನದೊಳಗೆ. ಒಂದನೇದ್ದು ಸಹನಶೀಲತ, ಎರಡನೇದ್ದು ಸಾಹಸ, ಮೂರನೇದ್ದು ಸಮಾಧಾನ. ಇವು ಮೂರು ಇಟ್ಕೊಂಡು ಬದುಕು. ಮೊದಲನೇದ್ದೇನು ಅಂದ್ರೆ ಸಹನಶೀಲತ ಇರಲಿ ಸ್ವಲ್ಪ. ಸಹನಶೀಲತ ಅಂದ್ರೆ ಏನು ಸುಖ ದುಃಖಗಳು ಬರ್ತಾವಲ್ಲ ಅದನ್ನು ಅಪ್ರತಿಕಾರಪೂರ್ವಕವಾಗಿ ಸ್ವೀಕಾರ ಮಾಡಬೇಕು, ಪ್ರತಿಕ್ರಿಯೆ ಮಾಡಬೇಡ. ಏನು ಒಂದು ನಿಂದೆಯ ಮಾತೆ ಬರಲಿ, ನಿನಗೊಬ್ರು ಯಾರೋ ನಿಂದೆಯ ಮಾತಾಡಿದ್ರಂದ್ರೆ ಅವರೆಷ್ಟು ಸೂಕ್ಷ್ಮವಾಗಿ ವಿಚಾರ ಮಾಡ್ತಾರೆ ನೀವು ನೋಡಿ. ಯಾಕೆ ಒಬ್ಬ ಎದುರಿಗೆ ಏನೋ ನಮ್ಮ ಬಗ್ಗೆ ಚುಚ್ಚು ಮಾತಾಡಿದಾಗ ನಾವು ಇಮಿಡಿಯೇಟ್ಲಿ ರಿಯಾಕ್ಟ್ ಮಾಡಬಾರ್ದು. ಯಾಕೆ ಮಾಡಬಾರ್ದು ಅಂದ್ರೆ, ಈಗ ಒಬ್ಬ ಏನೋ ಒಂದು ಶಬ್ದ ಅಂತ ನಮಗೆ ಅಂದಾಗ ನಮ್ಮ ಮನಸ್ಸಿಗೆ ನೋವಾಗಿ ಮನಸ್ಸು, ಭಾವನೆಗಳು, ಸೆಲ್ಗಳು ಹೆಂಗಾಗ್ತಾವಂದ್ರೆ ಅವನಿಗೆ ಪ್ರತಿಕಾರ ಕೊಡ್ಬೇಕಂತ ಶುರು ಆಗ್ತೈತಿ. ಅಂದ್ರೆ ನನ್ನ ದೇಹ, ನನ್ನ ಮನಸ್ಸು ನನ್ನ ವಿವೇಚನೆಯಂತೆ ಕೆಲಸ ಮಾಡಕತ್ತಿಲ್ಲ, ಅವನ ಶಬ್ದದಂತೆ ಕೆಲಸ ಮಾಡಕತ್ತೈತೆ. ಅಂದ್ರೆ ನನ್ನ ಸ್ವಾಧೀನ ಇಲ್ಲ, ಅವ ಅಂದ ಶಬ್ದದ ಸ್ವಾಧೀನ ಆಗಿರ್ತೈತೆ. ಅಂದ್ರೆ ಅವನ ಶಬ್ದದ ಗುಲಾಮಾಗಿ ಬಿಡ್ತೈತೆ ಮನಸ್ಸು. ಸರ್ವ ದುಃಖಾನಾಂ ಅಪ್ರತಿಕಾರಪೂರ್ವಕಂ. ಒಂದು ಸ್ವಲ್ಪ ಸಹನಶೀಲತೆ ಇರಬೇಕು ಮನುಷ್ಯನಲ್ಲಿ. ಸಹನೆಯಿಂದ ನೋಡು ಜಗತ್ತನ್ನ. ಬಹಳ ಸಹನೆ ಕಳ್ಕೋಬೇಡ, ಒಂದು ಸ್ವಲ್ಪ ಸಹನಶೀಲತೆ ಇರಬೇಕು. ಒಂದು ಈ ರೋಡ್ ಮಾಡ್ತಿದ್ರಂತ, ರೋಡ್ ಡಾಂಬರ್ ರೋಡ್ ಮಾಡ್ತಿದ್ರು. ಆ ಡಾಂಬರ್ ರೋಡ್ ಮಾಡುವಾಗ ಅಲ್ಲೊಂದು ಕಂಕರ್ ಬಿದ್ದಿತ್ತಂತ. ಅದ್ರ ಮುಂದೆ ಒಂದು ಗುಡಿ ಇತ್ತು. ಆ ಕಂಕರ ಗುಡಿಯಾಗಿನ ಮೂರ್ತಿ ಕೇಳ್ತಿತ್ತಂತ, ಅಲ್ಲ ಒಂದೇ ಕಲ್ಲಿನ ಗುಡ್ಡ ಇಬ್ಬರಿಗೆ ಅಲ್ಲಿಂದನ ತಗೊಂಡು ಬಂದಾರ, ನನಗೆ ಕಂಕರ್ ಮಾಡಿ ಎಲ್ಲರೂ ಡಾಂಬರ್ ರೋಡ್ ಮಾಡಕತ್ತಾರ, ರೂಲರ್ ಆಡ್ಸಕತ್ತಾರ, ಬಸ್ ಅಡ್ಡಾಡ್ಸಕತ್ತಾರ, ತುಳ್ಯಾಕತ್ತಾರ, ಇಬ್ರು ಒಂದೇ ಗುಡ್ಡದ ಕಲ್ಲ ನಿನಗೆ ಯಾಕೆ ಮೂರ್ತಿ ಮಾಡಿ ಪೂಜೆ ಮಾಡಕತ್ತಾರ ಅಂತ ಕೇಳ್ತದ ಕಂಕರ್. ಅವಾಗ ಗುಡಿಯಾಗಿದ್ದ ದೇವ್ರು ಹೇಳ್ತಂತ, ಕರೆಕ್ಟ್ ಐತಿ ನೀ ಕೇಳೋದು, ಇಬ್ಬರಿಗೆ ಒಂದೇ ಗುಡ್ಡದ ಕಲ್ಲ ಮೊದಲು ಮೂರ್ತಿ ಮಾಡವ ನಿನಗೆ ತಗೊಂಡವ, ನಿನಗೆ ತಗೊಂಡು ಮೂರ್ತಿ ಮಾಡ್ಬೇಕಂತ ತಗೊಂಡ, ನೀನು 4 ಏಟ್ ಹೊಡೆದ್ರಾಗ 2 ಹೋಳಾದೆಪ್ಪ ನೀನು. ನನಗೆ 100 ಹೊಡೆದ, 1000 ಹೊಡೆದ, 1000 ಹೊಡೆದ್ರೂ ಸುಮ್ಮನೆ ಇದ್ದೆ ನಾನು, ತಾಳ್ಕೊಂಡೆ. ಒಂದು ದಿವಸ ಕೊನೆಗೆ ಅವ ತನ್ನ ಸುತ್ತಿಗೆ ಚಾನ ತೆಗೆದಿಟ್ಟು ನಿನ್ನ ಸಹನೆಗೆ ನಾ ಶರಣ ಅಂತ ಅವನೇ ಕೈ ಮುಗಿದ ನನಗವ. ಯಾರು ಕಟ್ಯಾವ ಗೊತ್ತ ನನಗ, ನೀನೂ ಒಂದ ಗುಡ್ಡದಿಂದ ಬಂದಿ, ನನಗೂ ಒಂದೇ ಗುಡ್ಡದಿಂದ ತಗೊಂಡು ಬಂದಾರ. ಜೀವನದೊಳಗ ನೀ ಸಹನೆ ಇರ್ಲಾರ್ದಕ್ಕ ಕ್ರಷರಿಗೊಯ್ದು ನೀ ಕಂಕರಾದಿ, ನಾ ಗುಡ್ಯಾಗ ಬಂದು ಶಂಕರಾಗಿನಿ ಸಹನೆ ಇದ್ದದ್ದಕ್ಕ.
ನಿನಗೆ ಸಹನೆ ಕಳ್ಕೊಂಡಿದ್ದಕ್ಕೆ ಕಂಕರ ಆಗಿ ಕುಂತೀನಿ. ಸ್ವಲ್ಪ ಸಹನೆ ಇದ್ದಿದ್ದಕ್ಕೆ ನಾನು ಶಂಕರನಾಗಿನಿ. ಸಹನೆ ಇದ್ದವರು ಶಂಕರರಾಗ್ತಾರಷ್ಟೆ. ಸಂಸಾರದೊಳಗೆ ಸ್ವಲ್ಪ ಸಹನೆ, ತಾಳ್ಮೆ ಬೇಕು. ಈಗ ಮಕ್ಕಳಿರ್ತಾವೆ, ಏನೋ ಒಂದು SSLC fail ಆಯ್ತು, ನೀಟ್ ಫೇಲ್ ಆಯ್ತು, ಎಷ್ಟು ಮಕ್ಕಳು ಆತ್ಮಹತ್ಯೆ ಮಾಡಿಕೊಂಡಿಲ್ಲ ಹೇಳಿ? ಎಷ್ಟು ರೈತರು ನಾವು ಪೇಪರ್ನೊಳಗೆ ಓದ್ತೀವಿ, TV ಒಳಗೆ ನೋಡ್ತೀವಿಲ್ಲ, ರೈತರು ಆತ್ಮಹತ್ಯೆ ಮಾಡಿಕೊಂಡ್ರಂತ. ಅಲ್ಲ, ಎಷ್ಟು ಜನ ರೈತರು ವಿಚಾರ ಮಾಡಬೇಕಲ್ಲ, ನಿನ್ನ ಕೊಟ್ಟಿಗೆಯೊಳಗೆ ಕಟ್ಟಿದ ಎತ್ತು ಜೀವನಕ್ಕೆ ಹೆದರಿ ಆತ್ಮಹತ್ಯೆ ಮಾಡಿಕೊಂಡಿಲ್ಲ, ಆಕಳು ಕುರಿ ಕೋಳಿ ಆತ್ಮಹತ್ಯೆ ಮಾಡಿಕೊಂಡಿದ್ದ ಪೇಪರ್ನಾಗ ಓದಿವೇನ? ಅಂದ್ರೆ ಕುರಿ ಕೋಳಿ ಎತ್ತು ಆಕಳುಗಳಿಗಿಂತ ಹೇಡಿ ಆದ್ನೇನು ಮನುಷ್ಯ ಜೀವನದಲ್ಲಿ. ಈಗ ಒಬ್ಬ ವಿದ್ಯಾರ್ಥಿ ಇರ್ತಾನೆ, ಏನು SSLC fail ಆಗ್ತಾನೆ, ಒಂದು PUC second year fail ಆಗ್ತಾನೆ, ಏನು ಒಂದು ಪೇಪರ್ ಹೋಗಿರ್ತೈತಿ ಅಷ್ಟ. ಏನು ಪರೀಕ್ಷಾ ಫೇಲ್ ಆದ ಕೂಡಲೇ ಏನು ಪರೀಕ್ಷೆ ಅಂದ್ರೆ 12 ವರ್ಷಕ್ಕೊಮ್ಮೆ ಬರುವ ಕುಂಭಮೇಳನ ಅದು? ಏನು ಈ ಒಂದು ಪೇಪರ್ ಹೋಗೈತೆ, ಇನ್ನೊಂದು 3 ತಿಂಗಳಿಗೆ ಇಡ್ತಾರೆ, 6 ತಿಂಗಳಿಗೆ ಇಡ್ತಾರೆ, ಇತ್ತಿತ್ತಲಾಗಂತೂ ಒಟ್ಟ ಪೇಪರ್ ಇಲ್ಲಾರ್ದಂಗೂ ಪಾಸ್ ಮಾಡಾಕತ್ತಾರ. ಏನು ಪ್ರಶ್ನೆ ಐತಿ? ಒಂದು ಪೇಪರ್ ಹೋಗೈತಲ್ಲ, ಹೋಗಿ ಏನು ಆತ್ಮಹತ್ಯೆ ಮಾಡ್ಕೊಳ್ಳೋದ್ರಿಂದ ಏನೈತಿ? ಒಂದು ಪೇಪರ್ ಹೋದ ಕೂಡಲೇ ಹುಡುಗ ಹೊಂಟ ಪುಸ್ತಕ ಒಂದು ಆತ್ಮಹತ್ಯೆ ಮಾಡ್ಕೋಬೇಕಂತ. ಅವನ ದೋಸ್ತ ಅಂತ, ಎಲ್ಲಿಗೆ ಹೊಂಟಿ? ಇಲ್ಲ ಪೇಪರ್ ಹೋಗೈತೋ, ನಂದು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೊಂಟಿನ. ಅವಾಗ ಅವ ಅಂದ್ ದೋಸ್ತ್ ಹೇಳ್ದ, ಸುಮ್ ಬರೀ ಇದನ್ನು, ಒಂದು ಪೇಪರ್ ಹೋಗೈತಿ ಬರ್ದು ಮುಗಿಸಿದನ್ನು, ಅಕಸ್ಮಾತ್ ಆತ್ಮಹತ್ಯೆ ಮಾಡ್ಕೊಂಡು ಮತ್ತೆ ಹುಟ್ಟಿ ಬಂದೆ ಅಂದ್ರೆ ಮತ್ತೆ 6 ಪೇಪರ್ ಬರಿಬೇಕಾಗತ್ತೆ ನೀನು. ಸುಮ್ಮ ಇದು ಒಂದು ಇಂಗ್ಲೀಷ್ ಹೋಗೈತೆ, ನಿಕಾಲಿ ಮಾಡ್ಕೋ ಇದನ್ನು. ಅವ್ರ ಮಾಸ್ತರು ನಮಗೆ ಪ್ರೀತಿ ಇರ್ತಾರೆ, ಅವ್ರದ್ದು ಇಂಗ್ಲೀಷ್ ನಮ್ಮದಿದ್ದಂಗೆ ಇರ್ತೈತೆ ಸೇಮ್, ಒಂದು ಸ್ವಲ್ಪ ಹಾಕಿ ಪಾಸ್ ಮಾಡಿ ಕಳಿಸ್ತಾರೆ. ಏನು ಆತ್ಮಹತ್ಯೆ?